ಹೇಗೈತೆ ಸಿನಿಮಾ? ಎಲ್ಲ ಕುಟುಂಬ ಸಮೇತ ನೋಡ್ಬೋದು.
ಲೇಡೀಸ್ ಎಲ್ಲ
ನೋಡ್ಬೋದು.
ಜಗಳ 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 ಜಗಳ.
ಕಾಟೇರ, ಕಾಟೇರ, ಕಾಟೇರ.
ಕಾಟೇರ ಕಾಟೇರ ಕಾಟೇರ.
ಹಾ,
ಹಾ, ಯಾರೇ ಬನ್ನಿ, 5 ಗಂಟೆ ಶೋ ಫಸ್ಟ್.
5 ಗಂಟೆ ಶೋ ಜಗಳೂರು ನಟರಾಜ ಥಿಯೇಟ್ರು.
ಹಾ, ಕಾಟೇರ ಕಾಟೇರ ಕಾಟೇರ, ಬೇಗ ಬೇಗ, ಹತ್ತಿ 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 ಹತ್ತಿ.
ಹತ್ ಕುತ್ಕೊಂಡ್ಬಿಟ್ಟಿ ಹೋಗ್ಲಿ.
ಓ ಓಹೋ, ಹತ್ತಿ ಕುತ್ಕೊಂಡ್ಬಿಟ್ಟವ್ರೆ.
ಹಾ, ಜಗಳ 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 ಜಗಳ. ಹಾ, ಬನ್ನಿ, ಕಾಟೇರ ಕಾಟೇರ ಕಾಟೇರ.
ಕಾಟೇರ, ಕಾಟೇರ, ಕಾಟೇರ. ಹಾ,
ಜಾಗನೆಲ್ಲ ಎಲ್ಲಿ ಕೂರ್ಸ್ಕಂತೀರಾ?
ಏ, ಐತ್ ಬಾರಮ್ಮ, ಈ ಕಡೆ ಇಲ್ಲ, ಇಲ್ಲ ಸೀಟ್.
ಸೀಟ್ ಹಾಕವು.
ಇದು ಹಚ್ಚಕ್ ಆಗ್ತಾವ.
ಹಾ, ಕಾಟೇರ, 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 ಜಗಳೂರು ಕಾಟೇರ, ನಟರಾಜ, ನಟರಾಜ ಥಿಯೇಟ್ರಲ್ಲಿ.
ಕಾಟೇರ ಕಾಟೇರ, ಜಗಳ ಜಗಳ ಜಗಳ.
ಇದ್ದಂಗದಾರ ಜನ.
ಸ್ಟಾರ್ಟ್ ಆಗಿಲ್ಲಲ್ಲೇ.
ನಮ್ ಬಿಟ್ಟೇ ಇಲ್ಲ,
ಪಿಕ್ಚರೇ ಬಿಟ್ಟಲ್ಲ.
ನಾ ಪಿಕ್ಚರೇ ಬಿಟ್ಟಿಲ್ಲ ಬಾಸು. ಹಾಯ್ ಹಲೋ ಎಲ್ಲರಿಗೂ ಮತ್ತೊಮ್ಮೆ Javali JK entertainment YouTube ಚಾನಲ್ಗೆ ಸ್ವಾಗತ. ನೋಡಿ ಸ್ನೇಹಿತರೆ, ಈಗ ನಾವು ಜಗಳೂರಲ್ಲಿದ್ದೀವಿ. ಜಗಳೂರಲ್ಲಿ ಏನಕ್ಕೆ ಬಂದಿದ್ದೀವಿ ಅಂದ್ರೆ, ನಮ್ಮ ಡಿ ಬಾಸ್ ಅಭಿನಯದ ಕಾಟೇರ ಚಿತ್ರ ಇಲ್ಲಿ ನಟರಾಜ ಚಿತ್ರಮಂದಿರದಲ್ಲಿ ರಿಲೀಸ್ ಆಗಿದೆ. ನೋಡಿ, ನಿಮಗೆಲ್ಲ ಕಾಣಿಸ್ತಾ ಇರಬಹುದು ಪೋಸ್ಟ್ಗಳು. ಪೋಸ್ಟ್ಗಳೆಲ್ಲ ಕಾಣಿಸ್ತಾ ಇದಾವು. ಈಗ ನಮ್ಮ ಕಾಟೇರ ಚಿತ್ರ ನೋಡೋಕೆ ನಮ್ಮ ಇಡೀ ಫ್ಯಾಮಿಲಿ ಬಂದಿದೆ. ನಮ್ಮ ಮಾವ ಬಂದಿರ. ಹಾಯ್, ಅಲ್ಲಿ ನೋಡಿ ಅರ್ಚನಾ, ಹಾಯ್ ಹಾಯ್, ಬನ್ನಿ ಬನ್ನಿ ಬನ್ನಿ. ನೋಡಿ, ನಮ್ಮ ಬಾಸ್ ಎಲ್ಲ ಫುಲ್ ಹೆಂಗೆ ಕಟೌಟ್ಗಳು ಬಿದ್ದವು ನಮ್ಮ ಜಗಳೂರಲ್ಲಿ. ಸಿನಿಮಾ ನೋಡಕ್ ಬಂದಿದ್ದೀವಿ ಎಲ್ಲ ಕುಟುಂಬ ಸಮೇತರಾಗಿ. ಹೇಳಿ ಬಾಸ್, ಈಗ ಕಾಟೇರ ಸಿನಿಮಾ ನೋಡಕ್ ಬಂದಿದ್ದೀರಾ, ಏನ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ ಬಂದಿದ್ದೀರಾ?
ರಿವ್ಯೂ ನೋಡಿದೀವಿ ಯೂಟ್ಯೂಬಲ್ಲಿ, ಚೆನ್ನಾಗಿದೆ ಅಂತಂದು, ಒಳ್ಳೆ ಮೆಸೇಜ್ ಇದೆ ಅಂತಂದೇಳಿ ಫ್ಯಾಮಿಲಿ ಫ್ಯಾಮಿಲಿ ಪೂರಾ ಬಂದಿದ್ದೀವಿ ನೋಡೋದಕ್ಕೆ. ಚೆನ್ನಾಗಿದೆ ಪಿಕ್ಚರ್ ಅಂತಂದಿದ್ದಾರೆ, ನೋಡ್ಬೇಕೀಗ.
ಓಕೆ ಓಕೆ, ಹಾ. ನಮ್ಮ ಫ್ರೆಂಡು ಸೂರಿ ಅಲ್ಲಿ ಕಾಣಿಸ್ತಾ ನೋಡಿ, ನನ್ನ ಫ್ರೆಂಡ್ ಸೂರಿ. ನೋಡಿ, ನಮ್ಮ ಜಗಳೂರಲ್ಲಿ ಫುಲ್ ಕಾಟೇರ ಫುಲ್ ಜೋರಾಗಿದೆ ಅಬ್ರ. ಏನ್ ಮಾಸ್, ನಮ್ಮ ಜಗಳೂರಲ್ಲಿ ಫ್ಯಾಮಿಲಿ ಸಮೇತ ಕಾಟೇರ ಸಿನಿಮಾ ನೋಡಕ್ ಬಂದಿದ್ದೀವಿ.
ಸಾನ್ವಿ, ಹೆಂಗಿತ್ತಕ್ಕಯ್ಯ ಸಿನಿಮಾ? ಹಾ, ಅರ್ಜುನ? ಅಣ್ಣ, ಹೆಂಗೈತೆ ಮೂವಿ? ಪಿಕ್ಚರ್ ಹೆಂಗೈತೆ? ಹಾ, ಎಲ್ರು ನೋಡ್ಬೋದಾ? ಫ್ಯಾಮಿಲಿ ಫ್ಯಾಮಿಲಿ. ಹಾ, ಹೆಂಗಿದೆ ಮೂವಿ? ಸರ್, ಹೆಂಗಿದೆ ಮೂವಿ? ಚೆನ್ನಾಗಿತ್ತಾ?